ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು. ಪ್ರವಾದಿ ಪೈಗಂಬರ್ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರನ್ನು ಅವಹೇಳನ ಮಾಡುವಂತಹ ಒಂದು ವಿಡಿಯೋವನ್ನು ಕಾಣಲು ಸಾಧ್ಯವಾಯಿತು. ಇದೇ ರೀತಿ ಹಲವರು ಪ್ರವಾದಿ ಪೈಗಂಬರ್ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರನ್ನು ಹೀಯಾಳಿಸಿದವರು ಇದ್ದಾರೆ, ಆಕ್ಷೇಪಿಸಿದವರು ಕೂಡ ಇದ್ದಾರೆ. ನಮಗೆ ನಿಮ್ಮ ಮುಂದೆ ಹೇಳಲು ಸಾಧ್ಯವಿರುವಂತಹ ಒಂದು ಉತ್ತರ, ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಕುರಿತು ತಾವು ಕಲಿತಿಲ್ಲ. ತಾವು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರ ಕುರಿತು ತಾವು ಕಲಿತರೆ ಖಂಡಿತವಾಗಿಯೂ ಅವರನ್ನು ಹೀಯಾಳಿಸುವ, ಆಕ್ಷೇಪಿಸುವಂತಹ ಮಾತುಗಳನ್ನು ಖಂಡಿತವಾಗಿಯೂ ಆಡಲು ಸಾಧ್ಯವಿಲ್ಲ. ಪ್ರವಾದಿ ಮುಹಮ್ಮದ್ ಮುಸ್ತಫಾ ಸಲ್ಲಲ್ಲಾಹು ಅಲೈಹಿ ವಸಲ್ಲಮ ತಂಗಳರವರಿಗೆ ಹತ್ತು ವರ್ಷಗಳ ಕಾಲ ಸೇವೆ ಮಾಡಿದಂತಹ ಓರ್ವರಾಗಿದ್ದಾರೆ ಅನಸ್ ರಲಿಯಲ್ಲಾಹು ಅನ್ಹು. ಅವರು ಹೇಳುತ್ತಾರೆ, ಹತ್ತು ವರ್ಷಗಳ ಕಾಲ ಅವರ ಸೇವೆ ಮಾಡಿದೆ, ಆದರೆ ಒಂದೇ ಒಂದು ಸಲವೂ ಕೂಡ ಅವರು ಚೇ ಎಂಬಂತಹ ಮಾತನ್ನು ಕೂಡ ನನ್ನೊಂದಿಗೆ ಅವರು ಆಡಲಿಲ್ಲ. ಮಾತ್ರವಲ್ಲ, ಇದನ್ನು ಯಾಕೆ ಮಾಡಿದೆ, ಇದನ್ನು ಯಾಕೆ ಮಾಡಿಲ್ಲ ಎಂಬಂತಹ ಒಂದು ಪ್ರಶ್ನೆಯನ್ನು ಕೂಡ ನನ್ನೊಂದಿಗೆ ಅವರು ಕೇಳಲಿಲ್ಲ. ಅವರು ಹೇಳುತ್ತಾರೆ, ಸೃಷ್ಟಿಗಳ ಪೈಕಿ ಅತ್ಯಂತ ಶ್ರೇಷ್ಠ ಸ್ವಭಾವವುಳ್ಳಂತಹ ಓರ್ವ ವ್ಯಕ್ತಿಯಾಗಿದ್ದಾರೆ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ. ಹತ್ತು ವರ್ಷ ಸೇವೆ ಮಾಡಿದ ಸೇವಕನ ಮಾತಾಗಿದೆ. ಇದೇ ರೀತಿ ಒಂದು ದಿನ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರ ಕುತ್ತಿಗೆಯಲ್ಲಿ ಒಂದು ಶಾಲಿರುತ್ತೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳರವರು ಅನುಯಾಯಿಗಳ ಅಭಿಮುಖೀಕರಿಸಿ ಮಾತನಾಡುತ್ತಿರುವಂತಹ ಸಂದರ್ಭ, ಹಿಂದುಗಡೆಯಿಂದ ಓರ್ವ ಗ್ರಾಮೀಣದಂತಹ ವ್ಯಕ್ತಿ ಈ ಶಾಲಿನ ತುದಿಯನ್ನು ಈ ಶಾಲಿನ ಈ ತುದಿಯನ್ನು ರಭಸದಿಂದ ಎಳೆಯುತ್ತಾನೆ. ರಭಸದಿಂದ ಹೀಗೆ ಎಳೆಯುತ್ತಾನೆ. ಬ್ಯಾಕ್ನಲ್ಲಿ ಬಂದು ಹಿಂದು ಕಡೆ ಬಂದು ಎಳೆದಂತಹ ಸಂದರ್ಭದಲ್ಲಿ ಈ ಶಾ ಶಾಲಿನ ಈ ಕಡೆ ಭಯಂಕರ ಚೂಪಿರುತ್ತೆ. ಆ ನಿಮಿತ್ತ ಪ್ರವಾದಿ ನಿಮಿತ್ತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳವರ ಕುತ್ತಿಗೆಯಲ್ಲಿ ಗಾಯಗಳಾಗುತ್ತೆ. ಇದನ್ನು ಮುಂದಿರುವಂತಹ ಅನುಯಾಯಿಗಳು ಕಾಣುತ್ತಿದ್ದಾರೆ. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳವರನ್ನು ಮುಂದಿರಿಸಿ ಹಾಗೆ ಎಳೆಯುತ್ತಾ ಆ ಗ್ರಾಮೀಣನಾದಂತಹ ವ್ಯಕ್ತಿ ಹೇಳುತ್ತಾನೆ, ಮುರ್ಲಿ, ಓ ಮುಹಮ್ಮದ್, ನೀವು ನಿಮ್ಮ ಅನುಯಾಯಿಗಳೊಂದಿಗೆ ಹೇಳಿರಿ, ಆಜ್ಞಾಪಿಸಿರಿ, ಅಲ್ಲಾಹನು ನಿಮಗೆ ನೀಡಿದ ಸಂಪತ್ತಿನಿಂದ ನನಗೆ ನೀಡಲು. ಆತ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳವರೊಂದಿಗೆ ಯಾಚನೆ ಮಾಡುತ್ತಾ ಇದ್ದಾನೆ. ಆ ಸಮಯದಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳವರು ಹಿಂದುಗಡೆ ತಿರುಗಿ ಆತನ ಮುಖಕ್ಕೆ ನೋಡುತ್ತಾ ಫಲಹಿಕ ನಗುತ್ತಾರೆ. ನಂತರ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳವರು ತನ್ನ ಅನುಯಾಯಿಗಳೊಂದಿಗೆ ಹೇಳುತ್ತಾರೆ, ಆತನಿಗೆ ಬೇಕಾದದ್ದನ್ನು ಕೊಡಿರಿ. ಇದಾಗಿದೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳವರ ಸ್ವಭಾವ. ಅತ್ಯಂತ ಶ್ರೇಷ್ಠರಾದಂತಹ ಈ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳವರನ್ನು ಅರಿಯದೆ ತಿಳಿಯದೆ ಯಾಕಾಗಿ ತಾವುಗಳು ಅವರನ್ನು ಆಕ್ಷೇಪಿಸುತ್ತೀರಿ? ಇದೊಂದು ಸ್ಯಾಂಪಲ್ ವಿಚಾರಗಳು ಮಾತ್ರ ಇದೊಂದು. ಆದುದರಿಂದ ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳವರ ಕುರಿತು ಕಲಿಯಿರಿ ಎಂದು ಮಾತ್ರ ಹೇಳಲು ನನಗೆ ಸಾಧ್ಯ. ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತುಹು.